ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು Parimala Kitchenನಲ್ಲಿ ಒಂದು ತೆಂಗಿನಕಾಯಿ ಬಿಡಿಸುವುದು ಮತ್ತು ಒಡೆಯುವುದು, ತೆಂಗಿನಕಾಯಿ ಕಟ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಚಾಕು, ಆಮೇಲೆ ಸ್ಪೂನು, ಮನೇಲಿ ಏನೇನೋ ಸೂಜುಣಿಕೆ ಎಲ್ಲದರಲ್ಲೂ ಮಾಡ್ತೀರಲ್ವಾ, ಅದು ಯಾವುದು ಬೇಡ. ಒಂದೇ ಒಂದು ಇದ್ದರೆ ಎಲ್ಲನೂ ಆಗುತ್ತೆ. ಅದನ್ನೇ ಈಗ ಯಾವುದು ಹೆಂಗೆ ಮಾಡೋದು ಎಲ್ಲ ತೋರಿಸ್ಕೊಡ್ತೀನಿ, ಬನ್ನಿ. ತೆಂಗಿನಕಾಯಿ ನಾರು ತೆಗಿಯೋಕ್ಕೆ, ತೆಂಗಿನಕಾಯಿ ಒಡೆಯೋಕ್ಕೆ ಮತ್ತು ಒಳಗೆ ತೆಂಗಿನಕಾಯಿನ ಹೆಂಗೆ ಪೀಸ್ ಪೀಸ್ ಮಾಡಿ ಕಟ್ ಮಾಡ್ಕೋಬೋದು ಅನ್ನೋದಕ್ಕೆಲ್ಲ ಒಂದು ನಿಮಗೆ ತೋರಿಸ್ಕೊಡ್ತೀನಿ. ಇದು ತೆಂಗಿನಕಾಯಿ ಬ್ರೇಕರ್ ಅಂತಾರೆ. ಇದರಿಂದ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನೋಡಿ, ಜುಟ್ಟು ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ ಅಂತ. ತುಂಬ ಈಸಿಯಾಗಿ ಜುಟ್ಟು ತೆಕ್ಕೋಬೋದು. ಇಷ್ಟು ತೆಕ್ಕೊಂಡಾದ್ಮೇಲೆ ಆರಾಮಾಗಿ ಒಡ್ಕೋಬೋದು. ತುಂಬ ಸ್ಟರ್ಡಿಯಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ತೆಂಗಿನಕಾಯಿ ಬ್ರೇಕರು. ನೋಡಿ, ಹಿಂಗೆರಡು ಸಲ ಪೆಟ್ಟು ಹೊಡಿತಿದ್ದಂಗೆ ಪಟ್ಟಂತ ಕಟ್ಟಾಗ್ಬಿಡುತ್ತೆ. ಹ್ಞೂ ನೋಡಿ, ತೆಂಗಿನಕಾಯಿ ನೀರೆಷ್ಟಿದೆ, ತೆಂಗಿನಕಾಯಿ ಎಷ್ಟು ಚೆನ್ನಾಗಿ ಒಡೀತು ಅಂತ ಪೀಸ್ ಆಯಿತು. ಈಗ ಒಳಗಿನ ತೆಂಗಿನಕಾಯಿನ ಹೆಂಗೆ ಪೀಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ನಿಮಿಷದಲ್ಲಿ ನೀವು ತೆಂಗಿನಕಾಯಿನ ಒಂದು ತೆಂಗಿನಕಾಯಿನ ಪೀಸಸ್ ಆಗಿ ಕಟ್ ಮಾಡ್ಕೋಬೋದು. ಎಷ್ಟು ಈಸಿಯಾಗಿ ಬರ್ತಾಯಿದೆ ನೋಡಿ. ನೀವು ಇಷ್ಟು ಕಟ್ ಮಾಡ್ಕೊಳ್ಳೋಕ್ಕೆ ಚಾಕು, ಚುಂಚಕ, ಸ್ಪೂನು ಎಲ್ಲ ಮಾಡ್ಕೊತೀರಾ. ಸ್ಪೂನಂತೂ ಕಟ್ಟಾಗೇ ಬಿಡುತ್ತೆ. ಚಾಕುನೂ ಅಷ್ಟೇ, ತುಂಬ ಸ್ಟರ್ಡಿ ಇರೋ ತಗೋಬೇಕು, ಇಲ್ಲಾಂದರೆ ಚಾಕುನೂ ಸುತ್ತ ಕಟ್ಟಾಗುತ್ತೆ. ನೆಲದ ಮೇಲೆ ಮಾಡಬೇಕಾದ್ರೆ ಟೈಲ್ಸು ಸ್ವಲ್ಪ ಬ್ರೇಕ್ ಆಗೋ ಚಾನ್ಸಸ್ಸು ಇರುತ್ತೆ. ಈ ಥರ ಒಂದು ತಗೊಂಬಿಟ್ರೆ ನೀವು ಆರಾಮಾಗಿ ಕಟ್ ಮಾಡ್ಕೋಬೋದು. ಯಾವ ಶೇಪಿಗೆ ಬೇಕಾದ್ರೆ ಕಟ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ವ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾನು ತುಂಬ ದಿನದಿಂದ ಇದನ್ನು ಬಳಸ್ತಾ ಇದ್ದೀನಿ. ನಿಮಗೂ ಅನುಕೂಲ ಆಗುತ್ತೆ ಅನ್ನೋದ್ರಿಂದ ನಾನು ಈಗ ನಿಮಗೆ ಇದರದ್ದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Purchase link ಹಾಕಿರ್ತೀನಿ, coconut ಬ್ರೇಕರ್ Purchase link ಹಾಕಿರ್ತೀನಿ. ಬೇಕಾದರೆ ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ಹೊರಗಿಂದೆಲ್ಲ ತಗೊಂಡಲ್ವ, ಈಗ ಸೆಂಟ್ರಲ್ ಇರೋದು ತೆಗಿಯೋಕ್ಕೆ ಬರಲ್ಲ ಅಂತ ಅನ್ಕೋಬೇಡಿ, ಅದನ್ನು ಈ ಥರ ಮಾಡಿಕೊಂಡು ತೆಕ್ಕೋಬೋದು. ಈಗ ತೆಂಗಿನಕಾಯಿ ಹೊಡಿಬೇಕಾದ್ರೆ ಯಾವ್ಯಾವುದೋ ಶೇಪಲ್ಲಿ ಕಟ್ಟಾಗುತ್ತೆ. ಆ ಟೈಮಲ್ಲಿ ನಿಮಗೆ ಯಾವ ಶೇಪಲ್ಲಿ ಬೇಕಾದ್ರೆ ಇದು ಮಾಡ್ಕೋಬೋದು. ಇಷ್ಟು ಪೀಸು ಬಂದಿದೆ ಒಂದು ಹೋಳು ಇದು ಮಾಡಿದ್ದಕ್ಕೆ. ನಾನು ನಾನು ಇದರಲ್ಲೂ ಸುತ್ತ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೋಬೋದು. ಅದನ್ನು ಸುತ್ತ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಸಣ್ಣ ಸಣ್ಣದು ಬೇಕಾದರೂ ಮಾಡ್ಕೋಬೋದು. ಎಲ್ಲ ವಯೋಮಾನದವರು ಆರಾಮಾಗಿ ಮಾಡ್ಕೋಬೋದು. ತುಂಬ ಸ್ಟರ್ಡಿಯಾಗಿದೆ, ಇಟ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿದೆ, ಸೇಫಾಗಿದೆ. ಚಾಕು ಎಲ್ಲ ಆದರೆ ಸ್ವಲ್ಪ ಕೈಗೆಲ್ಲ ತಗಲುತ್ತೆ ಅನ್ನೋ ಹೆದರಿಕೆ ಇರುತ್ತಲ್ವ, ಇದೇನೂ ಇಲ್ಲ ನೋಡಿ. ಎಷ್ಟು ಸ್ಟರ್ಡಿಯಾಗಿ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಇಟ್ಕೊಂಡು ಮಾಡೋಕ್ಕೂ ಸೇಫ್ಟಿ ಆಗಿದೆ. Coconut ಬ್ರೇಕರ್ ನೀವೆಲ್ಲ ನೋಡ್ಕೊಂಡ್ರಲ್ವಾ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.